ಭಾರತ್ ಜೋಡೋ ಮಾಡಿ ಮಾಡಬೇಕಾದವರು ಭಾರತ್ ತೋಡೋ ಮಾಡಿದ್ರು. ನಾನು ಅದಕ್ಕೆ ಪ್ರಾರಂಭ ಮಾಡಿದ್ದು. ಹಿಂದೂಸ್ತಾನ ಪಾಕಿಸ್ತಾನವನ್ನು ಒಡೆದಿದ್ದಾರು ಇದೇ ಕಾಂಗ್ರೆಸ್ಸಿಗರು. ಈ ದೇಶವನ್ನ ಒಟ್ಟು ಮಾಡೋ ದಿಕ್ಕಿನಲ್ಲಿ ಎಲ್ಲರೂ ಸೇರಿದ್ದೀವಿ ಇವತ್ತು. ಇಲ್ಲಿ ನೀವು ದೇ ಭಾರತ್ ಜೋಡೋ ರಾಹುಲ್ ಗಾಂಧಿ ಬಗ್ಗೆ ಬಿಟ್ಬಿಡಿ, ಅವ್ರು ಹೇಳಿದ್ ಬಹಳ ಮುಖ್ಯ. ನಾನು ಅದ್ರ ಬಗ್ಗೆ ಅವ್ರು ಭಾರತ್ ಜೋಡೋ ಮಾಡ್ತಾ ಇರೋದು ಹೌದು ಅಲ್ಲೋ, ದೇಶವನ್ನು ಒಡೆದಿದ್ದು ಕಾಂಗ್ರೆಸ್ ಹೌದೋ ಅಲ್ಲೋ, ನಾಳೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಚರ್ಚೆಗಳು ಮಾಡೋಣ. ಆದರೆ ಬಜೆಟ್ ಸಂದರ್ಭದಲ್ಲಿ ತನ್ನ ವೈಯಕ್ತಿಕ ಅಸ್ತಿತ್ವವನ್ನು ತೋರಿಸ್ಕೊಡೋಕ್ಕೆ ಡಿ ಕೆ ಶಿವಕುಮಾರ್ ಮಾಡಿದ್ದ, ಡಿ ಕೆ ಸುರೇಶ್ ಮಾಡಿದ್ದನ್ನ ಡಿ ಕೆ ಸುರೇಶ್ ಅವರು, ಶಿವಕುಮಾರ್ ಅವರು ಬೆಂಬಲ ಸೂಚಿಸ್ತಾರೆ. ಇದನ್ನು ಇಡೀ ದೇಶ ಜನ ಒಪ್ಪಲ್ಲ ಅಂತ ಮಾತು ಹೇಳ್ತಾರೆ. ಅವ್ರ ಪಕ್ಷದಲ್ಲಿ ನೂರು ಸಮಸ್ಯೆ ಇದೆ. ನಾನು ಅವ್ರ ಪಕ್ಷದ ಸಮಸ್ಯೆಗಳ ಬಗ್ಗೆ ನಾನು ಹೇಳೋಕ್ಕಿಲ್ಲ. ಡಿ ಕೆ ಸುರೇಶ್ ಏನು ಹೇಳಿದ್ರು, ಅದಾದ ನಂತರ ಕೆ ಎನ್ ರಾಜಣ್ಣ ಅವರೇನು ಹೇಳಿದ್ರು, ಮಾನ್ಯ ಶಾಮನೂರು ಶಿವಶಂಕರಪ್ಪನವರು. ಕಾಂಗ್ರೆಸ್ ಪಕ್ಷ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಯಾರು ಏನು ಬೇಕಾದ್ರೂ ಯಾರ ಬಗ್ಗೆ ಬೇಕಾದ್ರೂ ಮಾತಾಡ್ಬೋದು, ಅದು ಕಾಂಗ್ರೆಸ್ ಪಕ್ಷದ ನಾಯಕತ್ವ. ಎ ಐ ಸಿ ಸಿ ಅಧ್ಯಕ್ಷರು ಸೂಚನೆಗಳು ಕೊಡ್ತಾ ಇದ್ದಾರೆ, ಈ ರೀತಿ ಹೇಳಿಕೆಗಳು ಕೊಡಬೇಡಿ, ಏನ್ ಮಾಡ್ತೀರಿ ಮಾಡ್ಕೊಳ್ಳಿ ಅನ್ನೋದ್ರಲ್ಲಿ ಹೇಳಿಕೆಗಳೇ ಬರ್ತಾ ಇದೆ. ಏನ್ ಕ್ರಮ ತಗೋತಿದ್ದೀರಿ? ಅಶಿಸ್ತಿನಿಂದ ಕೂಡಿರಂಥ ಪಾರ್ಟಿ ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ.